ಇದ್ದೀನಿ. ಸಮುದಾಯ ಭವನ ಕಟ್ಟಲಿಕ್ಕೆ ನಾನು ಒಬ್ಬ ಶಾಸಕನಾಗಿ ಭಿಕ್ಷೆ ಕೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಮನೆಯಿಂದ ಪ್ರತಿಯೊಂದು ಇಟ್ಟಿಗೆ ಬೇಕಾಗುತ್ತೆ, ಅಂದ್ರೆ ನಿಮ್ಮ ಒಂದು ಸಹಾಯ ಬೇಕಾಗುತ್ತೆ. ಇವತ್ತಿಂದ ಈ ಶಂಕುಸ್ಥಾಪನೆ ಸ್ಟಾರ್ಟ್ ಮಾಡಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಮುದಾಯವನ್ನ ಕಟ್ಟಿಸ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು ನಾನು ಒಪ್ಕೊಂತ ಇದ್ದೀನಿ. ನಾನೇ ನನ್ನ ಕೈಯಿಂದ ಅದನ್ನ ನೆರವೇರಿಸ್ತೀನಿ. ಇವತ್ತು Mulbagal ತಾಲೂಕಿನ ಧರ್ಮ ಮತ್ತು ಅಧರ್ಮದ ಮಧ್ಯೆ ಇವತ್ತು ಏನ್ ನಡೀತಾ ಇದೆ, ಕುತಂತ್ರ ಬಗ್ಗೆ ನಡೀತಾ ಇದೆ, ಮುಂದೊಂದು ದಿವಸ ತಕ್ಕ ಉತ್ತರ ಕೊಡ್ಲಿಕ್ಕೆ ಇದಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀನಿ. ಇವತ್ತೇನು ನನ್ನೆಲ್ಲ ಆ, ಸಾಕಷ್ಟು ಜನ ಸದಸ್ಯರು ನನ್ನ ಮನೆಯಲ್ಲಿ ವೇಟ್ ಮಾಡ್ತಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ನಾನು ಬರಬಾರ್ದು ಅನ್ಕೊಂಡಿದ್ದೆ, ಯಾಕಂದ್ರೆ ನನಗೆ ಟೈಮ್ ಇರ್ಲಿಲ್ಲ. ಬಟ್ ನಿಮ್ಮನ್ನ ನೋಡದೆ ಹೋಗೋದ ಭಾಗ್ಯ ನನಗೆ ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಎಲ್ಲ ನಾನು ಒಂದು ಮಾತನ್ನು ಇಷ್ಟಪಡ್ತೀನಿ, ನನ್ನ ಜಾತಿಗೋಸ್ಕರ, ಯಾದಕುಲ ಜಾತಿಗೋಸ್ಕರ ನಾನು ಕೈ ಎತ್ತಿ ಮುಗಿತೀನಿ, ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ. ನೀವು ಕಾಂಗ್ರೆಸ್, ನನ್ ಜೆ ಡಿ ಎಸ್, ನನ್ ಬಿಜೆಪಿ ಅವಶ್ಯಕತೆ ಇಲ್ಲ ನನಗೆ. ನೀವು ಎಲೆಕ್ಷನ್ ಬಂದಾಗ ಏನಾದ್ರೂ ಮಾಡ್ಕೊಳ್ಳಿ, ಎಲೆಕ್ಷನ್ ಬಂದಾಗ ಏನಾದ್ರೂ ಮಾಡ್ಕೊಳ್ಳಿ, ನಂಗೆ ಕೇಳೋದಿಲ್ಲ. ನೀನ್ ಯಾರನ್ನ ಅಪ್ಕೋ ಬಿಟ್ಕೋ ದಬ್ಕೋ ಏನನ್ನ ಮಾಡ್ಕೋ ನಂಗೆ ಗೊತ್ತಿಲ್ಲ. ಬಟ್ ಯಾವ್ದು ಕುಲಕ್ಕೋಸ್ಕರ, ಮನುಕುಲಕ್ಕೋಸ್ಕರ ಮಾತ್ರ ಇದು ಉಳಿಬೇಕು ಅಂತಂದ್ರೆ ನೀವೆಲ್ಲ ವೇದಿಕೆಯಲ್ಲಿ ಒಂದಾಗ್ಬೇಕು, ನೀವೆಲ್ಲ ವೇದಿಕೆಯಲ್ಲಿ ಒಂದಾಗಬೇಕು. ಯಾವ ರಾಜಕಾರಣಿ ಬೆಳೆಸಿ ಬೆಳೆಸ್ಲಿಕ್ಕೆ ಹೋಗ್ಬೇಡಿ.
ಒಂದೇ ಒಂದು ಮಾತು, ಇವತ್ತು ಮೆರವಣಿಗೆ ಆಗ್ಲೇಬೇಕು Mulbagal ತಾಲೂಕಲ್ಲಿ. ಆದ್ರೆ ಎಲೆಕ್ಷನ್ ಆಗಿದೆ, ಅದಕ್ಕೂ ನಾವು ಸಂಬಂಧ ಇಲ್ಲ.
ನನಗೆ ಒಂದು ವಿಷಯ ನಾನು ಕೇಳ್ತೀನಿ, ಯಾವ್ದೋ ಕುಲಕ್ಕೆ ನಾನು ಇವತ್ತು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇರೋದ್ರಿಂದ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ಜವಾಬ್ದಾರಿ ಕೂಡ ನಾವು ಹೊತ್ಬೇಕಾಗುತ್ತೆ. ಯಾರೋ ಒಬ್ರು ಕಿಡಿಗೇಡಿಗಳು ಏನಾದ್ರು ಮಾಡಿದಾಗ ಅದು ಕಳಂಕ ನನಗ್ ಬರ್ತದೆ, ಕಳಂಕ ನನಗ್ ಬರ್ತದೆ. ಸೊ ಅದರಿಂದ ಏನಿವತ್ತು ಅದ್ದೂರಿಯಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ರಿ, ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲ ಯುವ ಜನಾಂಗ ಸೇರಿದ್ರಿ, ಯುವ ಜನಾಂಗಕ್ಕೆ ಈ ಒಂದು ವೇದಿಕೆ ಒಂದು ಎಕ್ಸಾಂಪಲ್ ಆಗ್ಲಿ ಅಂತ ಹೇಳ್ತಾ, ಮುಂದಿನ ದಿವಸದಲ್ಲಿ ನಾನು ನಿಮ್ ಜೊತೆ ಇರ್ತೀನಿ. ಓಟ್ಗೋಸ್ಕರನೋ ಇಲ್ಲೊಂದು ಯಾವ್ದೋ ಅಧಿಕಾರಕ್ಕೋಸ್ಕರಗೋಸ್ಕರ ಇಲ್ಲ, ನಾನು ಯಾವ್ದೋ ಕುಲದ ಒಂದು ಏಳಿಗೆಗೋಸ್ಕರ, ನಿಮ್ಮ ಒಂದು ಇದಕ್ಕೋಸ್ಕರ ನಾನು ಖಂಡಿತವಾಗ್ಲೂ ನಾನೊಬ್ಬ ಶಾಸಕನಾಗಿ ನಿಮ್ಮ ಅಲ್ಲದೆ ನಿಮ್ಮ ಮನೆಯ ಒಬ್ಬ ಅಣ್ತಮ್ಮನಾಗಿ ಇಲ್ಲ ನಿಮ್ಮ ಮಗುವಾಗಿ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ ಒಂದು ಸಲ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ಕ್ಷಮೆ ಇರಲಿ, ಇನ್ನೂ ಜಾಸ್ತಿ ಕಾರ್ಯಕ್ರಮ ಇದಾವೆ. ಇವತ್ತು ಯಾರಾದ್ರೂ ಬಂದು ಬೇಕಾದ್ರೆ ನಮ್ಮ ಸಮುದಾಯ ಭವನಕ್ಕೆ ಅನೌನ್ಸ್ ಮಾಡ್ಬೋದು, ವೈಯಕ್ತಿಕವಾಗಿ ಬಂದ್ ಬೇಕಾದ್ರೆ ಅನೌನ್ಸ್ ಮಾಡ್ಬೋದು. ನಾನು ಇಷ್ಟೇ ಇಷ್ಟು ಅಂತೆಲ್ಲ ಹೇಳೋದಿಲ್ಲ, ನಿಮ್ಮ ಸ್ವೇಚ್ಛೆಯಿಂದ ಅನೌನ್ಸ್ ಮಾಡ್ಬೋದು. ಇವ್ರು ಇಲ್ಲದ ವಾಲಂಟಿಗೆ నేనే వస్తాను, ఎవరైనా ఈ కప్పದ ವಾಲಂಟಿಗೆ నేనే వచ్చుకుంటాను ಅದಲ್ವಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇಡೀ ಮಾನವ ಕುಲದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಇವತ್ತೇನು ಭಗವದ್ಗೀತೆಯನ್ನು ಸಾರಿರ್ತಕ್ಕಂಥ ಮಹಾನ್ ಭಾವ, ಇವತ್ತು ಇಡೀ ಪ್ರಪಂಚವನ್ನೇ ಕೈಯಲ್ಲಿರ್ತಕ್ಕಂಥ ಒಂದು ಮಹಾನ್ ಭಾವ ಅಂತ ಹೇಳ್ಬೋದು. ಇಡೀ ಎಲ್ಲ ಜಾತಿಗೂ ನಾಯಕ ಯಾರಾದ್ರೂ ಒಬ್ರು ಇದ್ರೆ, ಎಲ್ಲ ಜಾತಿಗೂ, ಇಡೀ ಪ್ರಪಂಚಕ್ಕೆ, ಮನುಕುಲಕ್ಕೆ, ಏನು ಯಾವ್ದಕ್ ಮಾತ್ರ ಅಲ್ಲ, ಮನುಕುಲಕ್ಕೆ ಒಬ್ಬ ಯಾರಾದ್ರೂ ಕ್ಯಾಪ್ಟನ್ ಅಂತ ಇದ್ರೆ ಶ್ರೀಕೃಷ್ಣ ಪರಮಾತ್ಮನನ್ನು ಮತ್ತೊಮ್ಮೆ ನೆನೆಸ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಹಾಗೆ ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಿ.